ಗುಡಿಸಲಲ್ಲಿ ಬದುಕ್ತಾ ಇರೋರು ಬಹುತೇಕರು ಈ ಸಮುದಾಯಗಳಿಗೆ ಅವ್ರದೇ ಆದ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಏಳಿಗೆ ಅನ್ನೋದು ಇವತ್ತಲ್ಲ ನಾಳೆ ಅಲ್ಲ ನೂರಾರು ವರ್ಷ ಆಗದೇ ಇಲ್ಲ. ಈ ಒಂದು ಒಳ ಮೀಸಲಾತಿಯ ಪರೀಕ್ಷೆಯಲ್ಲಿ ರಾಜ್ಯ ಸರ್ಕಾರ ವಿಫಲರಾಗಿದ್ದಾರೆ, ರಾಜ್ಯ ಸರ್ಕಾರ ಫೇಲ್ ಆಗಿದೆ. ಈ ಸರ್ಕಾರದ ಕಾಳಜಿ ಕಡಿಮೆ, ಅವಕಾಶವಾದಿತನ ಜಾಸ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಳ ಮೀಸಲಾತಿ ಬಗ್ಗೆ ಈಗ ಜಾರಿ ಮಾಡಿ ಮಾಡಿದ್ದಾರೆ ಸಿಕ್ಸ್ ಸಿಕ್ಸ್ ಫೈವ್ ಆಧಾರದಲ್ಲಿ.
ಹೌದು,
ಇದರಲ್ಲಿ ಅಲೆಮಾರಿಗಳನ್ನು ಸಪ್ರೇಟ್ ಆಗಿ ಒಂದು ಶೇಕಡ ಅಂತ ದೊಡ್ಡ ಮಟ್ಟದಲ್ಲಿ ಮತ್ತೆ ಹೋರಾಟ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖಂಡಿತ ಈ ಹೋರಾಟ ನ್ಯಾಯಯುತವಾಗಿದೆ. ಯಾಕಂದ್ರೆ ಈ ವರದಿಯ ತೀರ್ಪು ಏನ್ ತೀರ್ಮಾನ ತಗೊಂಡಿದ್ದಾರೆ, ಈ ಒಂದು ಈ ನಲವತ್ತೊಂಬತ್ತರಿಂದ ಐವತ್ತೊಂಬತ್ತು ಎಸ್ ಸಿ ಅತಿ ವಂಚಿತ ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕವಾದ ಮೀಸಲಾತಿ ಕೊಡದೇ ಇರೋದ್ರಿಂದ ದೊಡ್ಡ ಮಟ್ಟಕ್ಕೆ ಈ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ಸಮುದಾಯಗಳು ಎಲ್ಲ ರೀತಿ ಸುಡುಗಾಡಿಸಿದ್ರಿಂದ ಹಿಡಿದು ಎಲ್ಲ ನಲವತ್ತೊಂಬತ್ತರಿಂದ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಭೂಮಿನಲ್ಲಿ, ರಾಜಕೀಯದಲ್ಲಿ, ವಸತಿನಲ್ಲಿ ಎಲ್ಲ ರೀತಿ ವಂಚಿತ ಸಮುದಾಯಗಳು ಇವರು. ಇವರು ಇವತ್ತಿನ ದಿನ ನಮಗೆ ಗುಡಿಸಲಲ್ಲಿ ಬದುಕ್ತಾ ಇರೋರು ಬಹುತೇಕರು. ಈ ಸಮುದಾಯಗಳಿಗೆ ಅವ್ರದೇ ಆದ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಏಳಿಗೆ ಅನ್ನೋದು ಇವತ್ತಲ್ಲ ನಾಳೆ ಅಲ್ಲ ನೂರಾರು ವರ್ಷ ಆಗದೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಈ ಅಹಿಂದ ಸರ್ಕಾರ ಅಂತ ಏನು ಹೇಳ್ತಾರೆ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಪರವಾಗಿ ಅನ್ನೋ ಒಂದು ರೀತಿ ಒಂದು ರೀತಿ ಅಧಿಕಾರಕ್ಕೆ ಅಧಿಕಾರಕ್ಕೆ ಬರೋಕ್ಕೆ ಎಲ್ಲ ರೀತಿ ತಂತ್ರ ಕುತಂತ್ರಗಳು ಮಾಡಿದೆ. ಈ ಸರ್ಕಾರಗಳು ಬರೀ ಬಣ್ಣ ಬಣ್ಣದ ಮಾತುಗಳು ಆಡದೆ ಪ್ರಾಮಾಣಿಕವಾಗಿ ನಮಗೆ ಜನಪರವಾಗಿ ಯಾರು ನಿಜವಾಗ್ಲೂ ವಂಚಿತರೋ ಅವ್ರಿಗೆ ಜನಸಂಖ್ಯೆ ಆಧಾರದ ಮೇಲೆ ನ್ಯಾಯ ಒದಗಿಸೋದು ಮುಖ್ಯ ಉದ್ದೇಶ ಆಗಬೇಕು. ಈ ಒಂದು ಒಳ ಮೀಸಲಾತಿಯ ಪರೀಕ್ಷೆಯಲ್ಲಿ ರಾಜ್ಯ ಸರ್ಕಾರ ವಿಫಲರಾಗಿದ್ದಾರೆ, ರಾಜ್ಯ ಸರ್ಕಾರ ಫೇಲ್ ಆಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದರೆ
ಈ ಅಲೆಮಾರಿಗಳ ವಿಚಾರದಲ್ಲಿ ಅವರನ್ನು ಪ್ರತಿನಿಧಿಸುವಂತ ಯಾವುದೇ ಜನಪ್ರತಿನಿಧಿ ಇಲ್ಲದ ಕಾರಣಕ್ಕಾಗಿ ಈ ರೀತಿ ಅನ್ಯಾಯ ಆಗಿದೆ ಅಂತ ಆರೋಪ.
ಖಂಡಿತ ಅದು ಬಹಳ ಒಳ್ಳೆ ಮಾತು. ನಮ್ಗೆ ಈ ರೀತಿ ಯಾವ ಪ್ರತಿನಿಧಿಗಳು ಇಲ್ಲದೆ ಇರೋದ್ರಿಂದ ನಿಜವಾಗ್ಲೂ ಈ ಸಮುದಾಯಗಳಿಗೆ ಇನ್ನೂ ರಾಜಕೀಯ ವಂಚನೆ ಆಗಿರೋದ್ರಿಂದ ಇನ್ನೂ ಒಂದು ರೀತಿ ನ್ಯಾಯ ಕೊಡೋ ಉದ್ದೇಶ ಆಗಬೇಕು. ಆದರೆ ಅದು ಬಿಟ್ಟು ಯಾರಿಗೆ ಪ್ರತಿನಿ ಪ್ರಾತಿನಿಧ್ಯ ಇಲ್ಲವೋ, ಯಾರಿಗೆ ಇವತ್ತಾಗಲೇ ಒಂದು ರೀತಿ ಒಂದು ಸ್ಥಾನಮಾನ, ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ನ್ಯಾಯ ಇಲ್ವೋ ಅವ್ರ ಮೇಲೆ ಇನ್ನೂ ಸದೆ ಬಡಿಯೋ ಒಂದು ವ್ಯವಸ್ಥೆ ಆಗಿ ಅವ್ರನ್ನ ಅವ್ರಿಗೆ ಅವ್ರಿಗಿಂತ ಇನ್ನೂ ಬಲಿಷ್ಠನ ಸೇರಿಸ್ಬಿಟ್ಟು ಅವ್ರಿಗೆ ನ್ಯಾಯ ಒದಗಿಸದೆ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಮಾಡ್ತಾ ಇದೆ ಈ ಅಹಿಂದ ಅಂತ ಹೇಳ್ಕೊಡೋ ಸರ್ಕಾರ. ನಮ್ಗೆ ಅಹಿಂದದ ಮೇಲೆ ನಂಬಿಕೆ ಇಲ್ಲ, ನಮ್ಮ ದಮನಿತ ಸಮುದಾಯದ ಒಂದು ರೀತಿ ಶಕ್ತಿ ಮೇಲೆ ನಂಬಿಕೆ ಇದೆ. ನಾನು ಸಿನಿಮಾ ನಟನಾಗಿ ಕ್ಯಾಮ್ರಾ ಆನ್ ಮಾಡಿದಾಗ ಆ್ಯಕ್ಟ್ ಮಾಡ್ಬೋದು, ಆದರೆ ನಮ್ಮ ಕಲೆಯ ಪ್ರಪಂಚನೇ ಉಳಿಸ್ತಾ ಇರೋದು ನಮ್ಮ ಸುಡುಗಾಡಿಸಿದ್ರು ಮತ್ತು ನಮ್ಮ ಅಲೆಮಾರಿ ಸಮುದಾಯಗಳು, ಅವರ ವಿಶೇಷತೆ, ಅವರ ಭಾಷೆಗಳು, ಅವರ ಸಾಂಸ್ಕೃತಿಕ ವಿಚಾರಗಳು ನಮ್ಮೆಲ್ಲರ ಹೆಮ್ಮೆ. ಆದರೆ ಅವರ ಬದುಕು ಬಹಳ ಕಷ್ಟದಲ್ಲಿದೆ, ಅವ್ರಿಗೆ ನ್ಯಾಯ ಒದಗಿಸೋ ಉದ್ದೇಶ ಇರಬೇಕು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ರೀತಿ ಸಂಭ್ರಮಾಚರಣೆಯೂ ಅಲ್ಲ, ಸಂಭ್ರಮಾಚರಣೆ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದೆ ಸರ್ಕಾರ.
ಖಂಡಿತ ಈ ಸರ್ಕಾರ ಏನ್ ಮಾಡಿದೆ ಅಂದ್ರೆ ನಾಗಮೋಹನ್ ದಾಸ್ ವರದಿ ಮುಖಾಂತರ ತಡ ಮಾಡಿ ಒಂದು ವರ್ಷ ಅನ್ನೋದು ಅದಕ್ಕಿಂತ ಲೇಟ್ ಮಾಡಿ ಎರಡು ವರ್ಷದ ಮೇಲೆ ಬಂದಿದೆ. ಎರಡೂವರೆ ವರ್ಷ, ಒಂದು ವರ್ಷ ಹಿಂದೆ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೊಳಿಸ್ಬೋದು ಅನ್ನೋದು ಎಸ್ ಸಿನಲ್ಲೂ ಕೂಡ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರ ಹಕ್ಕು ಕೊಟ್ಟಿದೆ. ನಾಗಮೋಹನ್ ದಾಸ್ ವರದಿ ಮಾಡಿ ನೂರ ಐವತ್ತು ಕೋಟಿ ಅನ್ನೋದು ಮಾಡಿದೆ. ನೂರ ಐವತ್ತು ಕೋಟಿ ಈ ವರದಿ ಮಾಡಿ ಏನು ಪ್ರಯೋಜನ ಅಂತ ಕೇಳಕ್ ಬರುತ್ತೆ. ನೂರ ಐವತ್ತು ಕೋಟಿ ತಗೊಂಡು ಈ ಸಮುದಾಯಗಳಿಗೆ ಮನೆ ಕಟ್ಸ್ಕೊಟ್ಟಿದ್ರೆ ಎಷ್ಟೋ ಉತ್ತಮವಾದ ಕೆಲಸ ಆಗ್ತಾ ಇತ್ತು. ಅದು ಮಾಡೋದು ಬಿಟ್ಟು ನಮ್ಗೆ ನ್ಯಾಯ ಒದಗಿಸೋದು ಬಿಟ್ಟು ಇನ್ನೂ ಒಂದು ರೀತಿ ಕಷ್ಟದಲ್ಲಿ ತುಳ ತು ತಳ್ಳಿದಾರಲ್ಲ ಈ ಸಮುದಾಯ, ಈ ಸರ್ಕಾರ. ಈ ಸರ್ಕಾರದ ಕಾಳಜಿ ಕಡಿಮೆ, ಅವಕಾಶವಾದಿತನ ಜಾಸ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.